ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾಕಾಂಡದಲ್ಲಿ ಸುಗ್ರೀವನು ಹನುಮಾದಿಗಳನ್ನು ದಕ್ಷಿಣ ದಿಕ್ಕಿಗೆ ಕಳುಹಿಸಿದುದು ಎಂಬ 41ನೆಯ ಸರ್ಗಕ್ಕೆ ಸ್ವಾಗತ. ವಿನತ ಎಂಬ ವಾನರ ಯೂಥಪತಿಯ ನೇತೃತ್ವದಲ್ಲಿ ವಾನರ ಸೇನೆಯನ್ನು ಪೂರ್ವ ದಿಕ್ಕಿಗೆ ಕಳುಹಿಸಿದ ನಂತರ ಹನುಮಾದಿಗಳನ್ನು ಒಳಗೊಂಡಂತಹ ಮತ್ತೊಂದು ಸೇನೆಯನ್ನು ದಕ್ಷಿಣ ದಿಕ್ಕಿಗೆ ಸುಗ್ರೀವನು ಸೀತಾನ್ವೇಷಣೆಗಾಗಿ ಕಳುಹಿಸುತ್ತಿರುವನು. ಹೀಗೆ ಸುಗ್ರೀವನು ಆ ದೊಡ್ಡ ವಾನರ ಸೈನ್ಯವನ್ನು ಪೂರ್ವ ದಿಕ್ಕಿಗೆ ಕಳುಹಿಸಿದ ಮೇಲೆ ಅನೇಕ ಯುದ್ಧಗಳಲ್ಲಿ ಪ್ರಖ್ಯಾತವಾದ ವೀರ್ಯವುಳ್ಳ ಮತ್ತೆ ಕೆಲವು ವಾನರರನ್ನು ದಕ್ಷಿಣಾಭಿಮುಖವಾಗಿ ಕಳುಹಿಸಿದನು. ವಾನರೇಂದ್ರನಾದ ಸುಗ್ರೀವನು ವಾನರರ ಬಲ ತಾರತಮ್ಯವನ್ನು ಚೆನ್ನಾಗಿ ಬಲ್ಲವನಾದುದರಿಂದ ಅಗ್ನಿಪುತ್ರನಾದ ನೀಲನನ್ನು, ಹನುಮಂತನನ್ನು ಮತ್ತು ಸುಹೋತ್ರ, ಶರಾರಿ, ಶರಗುಲ್ಮ, ಗಜ, ಗವಾಕ್ಷ, ಗವಯ, ಸುಷೇಣ, ವೃಷಭ, ಮೈಂದ, ದ್ವಿವಿಧ, ವಿಜಯ, ಗಂಧಮಾದನ ಮುಂತಾದವರನ್ನು, ಅಗ್ನಿಕುಮಾರರಾದ ಉಲ್ಕಾಮುಖ ಮತ್ತು ಅನಂಗನೆಂಬ ಇಬ್ಬರು ವಾನರ ವೀರರನ್ನು ಮತ್ತು ವೇಗದಲ್ಲಿಯೂ ಪರಾಕ್ರಮದಲ್ಲಿಯೂ ಹೆಸರುಗೊಂಡ ಅಂಗದನೇ ಮೊದಲಾದ ವೀರರನ್ನು ಕರೆದು ದಕ್ಷಿಣ ದಿಶೆಗೆ ಹೋಗುವುದಕ್ಕಾಗಿ ಆಜ್ಞಾಪಿಸಿದನು. ಶೀಘ್ರಗಾಮಿಗಳಾದ ಇನ್ನೂ ಕೆಲವು ವಾನರ ಸೈನಿಕರನ್ನು ಇವರ ಸಹಾಯಕ್ಕಾಗಿ ಮುಂದೆ ಕಳುಹಿಸಿಕೊಟ್ಟನು. ಆ ವಾನರರೆಲ್ಲರಿಗೂ ದಕ್ಷಿಣ ದಿಕ್ಕಿನಲ್ಲಿ ಅವರಿಗೆ ತಿಳಿಯದ ಕೆಲವು ದೇಶಗಳನ್ನು ವಿವರಿಸಿ ತಿಳಿಸುವುದಕ್ಕಾಗಿ ಅವರನ್ನು ಕುರಿತು, ಎಲೈ ವಾನರರೇ, ನೀವು ಸಹಸ್ರ ಶಿಖರಗಳಿಂದ ಶೋಭಿತವಾದ ನಾನಾ ವಿಧ ವೃಕ್ಷಗಳಿಗೂ ಬಗೆ ಬಗೆಯ ಬಳ್ಳಿಗಳಿಗೂ ಆಶ್ರಯವಾದ ವಿಂಧ್ಯ ಪರ್ವತವನ್ನು, ಮಹಾಸರ್ಪಗಳಿಗೆ ನೆಲೆಯಾಗಿ ದುರ್ಗಮವಾದ ನರ್ಮದಾ ನದಿಯನ್ನು, ವಿಂಧ್ಯ ಪರ್ವತದ ಸಮೀಪದಲ್ಲಿ ರಮಣೀಯವಾದ ಗೋದಾವರಿ ನದಿಯ ಭಾಗವನ್ನು, ಮಹಾನದಿಯಾದ ಕೃಷ್ಣೆಯನ್ನು, ಬಹಳ ಪೂಜ್ಯವಾಗಿಯೂ ಮಹಾಸರ್ಪಗಳಿಗೆಡೆಯಾಗಿಯೂ ಇರುವ ವರದಾ ನದಿಯನ್ನು, ಮೇಖಲೆ, ಉತ್ಕಲೆ ಎಂಬ ನದಿಗಳನ್ನು ಕ್ರಮವಾಗಿ ದಾಟಿ ಹೋಗಬೇಕು. ಅದಕ್ಕೆ ಮುಂದಿರುವ ದಶಾರ್ಣ ದೇಶದ ಪಟ್ಟಣಗಳನ್ನು, ಅಶ್ವ ಸಮೃದ್ಧಿಯುಳ್ಳ ಅವಂತಿಪುರವನ್ನು ಚೆನ್ನಾಗಿ ಹುಡುಕಿ ನೋಡಿರಿ. ವಿದರ್ಭ, ಋಷಿಕ, ಮಾಹಿಷಿಕ, ವಂಗ, ಕಳಿಂಗ, ಕೌಶಿಕ ಮುಂತಾದ ದೇಶಗಳೆಲ್ಲವನ್ನು ಚೆನ್ನಾಗಿ ಸುತ್ತಿ ಒಂದೊಂದು ಕಡೆಯನ್ನು ಶೋಧಿಸಬೇಕು. ಪರ್ವತಗಳಿಂದಲೂ ಗುಹೆಗಳಿಂದಲೂ ನದಿಗಳಿಂದಲೂ ಶೋಭಿತವಾದ ದಂಡಕಾರಣ್ಯವನ್ನು, ಆ ದಂಡಕಾರಣ್ಯದೊಳಗಿನ ಗೋದಾವರಿ ನದಿಯನ್ನು ಸುತ್ತಿ ನೋಡಬೇಕು. ಹಾಗೆಯೇ ಮುಂದೆ ಆಂಧ್ರ ಪ್ರದೇಶವನ್ನು, ಪುಂಡ್ರ, ಚೋಳ, ಪಾಂಡ್ಯ ದೇಶಗಳನ್ನು, ಕೇರಳ ದೇಶವನ್ನು ನೋಡಬೇಕು. ಆಮೇಲೆ ಗೈರಿಕಾದಿ ಧಾತುಗಳಿಂದ ಚಿತ್ರಿತವಾದ ಸಹ್ಯ ಪರ್ವತಕ್ಕೆ ಹೋಗಿರಿ.
ಆ ಪರ್ವತವು ವಿಚಿತ್ರ ಶಿಖರಗಳಿಂದಲೂ ಪುಷ್ಪಿತಗಳಾದ ಗಿಡಗಳಿಂದಲೂ ತುಂಬಿರುವುದರಿಂದ ಅದರ ಕಾಡುಗಳೆಲ್ಲವೂ ಚಿತ್ರಿಸಿದಂತೆಯೇ ತೋರುವವು. ಅಲ್ಲಿ ಚಂದನ ವೃಕ್ಷಗಳು ಹೇರಳವಾಗಿರುವವು. ನೀವು ಆ ಪರ್ವತ ಪ್ರಾಂತದೊಳಗೆಲ್ಲ ಸೀತೆಯನ್ನು ಹುಡುಕಿ ನೋಡಬೇಕು. ನಿಮಗೆ ಅಲ್ಲಿ ದಿವ್ಯವಾದ ಕಾವೇರಿ ನದಿಯು ಗೋಚರಿಸುವುದು. ಆ ನದಿಯು ಸರ್ವ ಮಂಗಳಪ್ರದವಾದುದು. ಅನವರತವು ಅಪ್ಸರಸ್ಸುಗಳು ಬಂದು ಆ ಪುಣ್ಯ ನದಿಯನ್ನು ಪೂಜಿಸುತ್ತಿರುವರು. ಪ್ರಸಿದ್ಧವಾದ ಆ ಮಲಯ ಪರ್ವತ ಶಿಖರದಲ್ಲಿ ಮಹಾ ತಪೋನಿಧಿಯಾಗಿ ಸೂರ್ಯನಂತೆ ತೇಜೋವಿಶಿಷ್ಟನಾದ ಅಗಸ್ತ್ಯ ಮಹರ್ಷಿಯನ್ನು ನೋಡಬಹುದು. ಮಹಾತ್ಮನಾದ ಆ ಅಗಸ್ತ್ಯನನ್ನು ನಮಸ್ಕರಿಸಿ ಅವನ ಅನುಗ್ರಹವನ್ನು ಪಡೆದು ಮುಂದೆ ಹೊರಟರೆ ವಿಶೇಷವಾಗಿ ಮೊಸಳೆಗಳಿಂದ ತುಂಬಿದ ತಾಮ್ರಪರ್ಣಿ ಎಂಬ ಮಹಾನದಿಯು ಸಿಕ್ಕುವುದು. ಅದನ್ನು ದಾಟಿ ಹೋಗಿರಿ. ಉಬ್ಬಿದ ಸ್ತನಗಳುಳ್ಳ ಒಬ್ಬ ಯುವತಿಯು ಚಂದನಾದ್ಯನುಲೇಪಗಳಿಂದ ಮೈಯನ್ನು ಅಲಂಕರಿಸಿಕೊಂಡು ತನ್ನ ಪತಿಯ ಸಂಕೇತ ಸ್ಥಳಕ್ಕೆ ಹೋಗುವಂತೆ ಚಂದನ ವನಗಳಿಂದ ಪರಿವೃತವಾಗಿ ನಡು ನಡುವೆ ಉಬ್ಬಿದ ದ್ವೀಪಗಳಿಂದ ಶೋಭಿತವಾದ ಆ ತಾಮ್ರಪರ್ಣಿ ನದಿಯು ಸಮುದ್ರಾಭಿಮುಖವಾಗಿ ಹೋಗುತ್ತಿರುವುದು. ಎಲೈ ವಾನರರೇ, ಅಲ್ಲಿಂದ ನೀವು ಮುಂದೆ ಹೋದರೆ ಪಾಂಡ್ಯನಗರದ ದ್ವಾರವೂ ಸಿಕ್ಕುವುದು. ಅದರ ಕವಾಟವು ಸುವರ್ಣಮಯವಾಗಿ ಬೆಲೆಯುಳ್ಳ ಮುತ್ತಿನ ಮಣಿಗಳಿಂದ ಅಲಂಕೃತವಾಗಿ ಶೋಭಿಸುತ್ತಿರುವುದನ್ನು ನೋಡಬಹುದು. ಅಲ್ಲಿಂದ ಮುಂದೆ ಸಮುದ್ರ ತೀರವನ್ನು ಸೇರಿ ಮುಂದೆ ಸೀತಾನ್ವೇಷಣಕ್ಕಾಗಿ ಆ ಸಮುದ್ರವನ್ನು ದಾಟಬೇಕಾದ ವಿಷಯವನ್ನು ಆಲೋಚಿಸಿ ನಿಶ್ಚಯಿಸಿಕೊಳ್ಳಿರಿ. ಅಲ್ಲಿ ಸಮುದ್ರದ ಪಕ್ಕದಲ್ಲಿ ಅಗಸ್ತ್ಯನಿಂದ ಇಡಲ್ಪಟ್ಟ ಮಹೇಂದ್ರವೆಂಬ ಒಂದು ಪರ್ವತೋತ್ತಮವಿರುವುದು. ಅದು ಚಿತ್ರಮಯವಾದ ಬಗೆ ಬಗೆಯ ವೃಕ್ಷಗಳಿಂದಲೂ ಫಲ ಪುಷ್ಪಾದಿ ಸಮೃದ್ಧಿಗಳಿಂದಲೂ ನಿಬಿಡವಾಗಿ ಸುವರ್ಣಮಯವಾಗಿ ಪ್ರಕಾಶಿಸುತ್ತಿರುವುದು. ಆ ಪರ್ವತದ ಒಂದು ಭಾಗವು ಮಹಾಸಮುದ್ರದ ಜಲದಲ್ಲಿ ಚಾಚಿಕೊಂಡಿರುವುದು. ಅಲ್ಲಿ ಸಮಸ್ತ ವಿಧಗಳಾದ ಗಿಡ ಬಳ್ಳಿಗಳು ಬೆಳೆದಿರುವವು. ಸಿದ್ಧ ಚಾರಣ ಗಂಧರ್ವ ಅಪ್ಸರಸ್ಸುಗಳೇ ಮೊದಲಾದ ಸಮಸ್ತ ದೇವಜಾತಿಯವರು ಅದರಲ್ಲಿ ನಿತ್ಯ ವಾಸ ಮಾಡುತ್ತಿರುವರು. ಆ ಪರ್ವತವು ಅತಿ ಮನೋಹರವಾಗಿರುವುದು. ದೇವೇಂದ್ರನು ಪ್ರತಿ ಪರ್ವಕಾಲಗಳಲ್ಲಿಯೂ ತಪ್ಪದೆ ಸಮುದ್ರ ಸ್ನಾನಾರ್ಥವಾಗಿ ಆ ಪರ್ವತ ಪ್ರಾಂತಕ್ಕೆ ಬರುವನು. ಆ ಸಮುದ್ರದ ಈ ಕಡೆಯ ತೀರದಲ್ಲಿ ಶತಯೋಜನ ವಿಸ್ತೀರ್ಣವಾಗಿ ಮನುಷ್ಯರಿಗೆ ದುಷ್ಪ್ರವೇಶವಾದ ಒಂದು ದ್ವೀಪ, ಅಂದರೆ ಲಂಕಾ ದ್ವೀಪವಿರುವುದು. ಆ ದ್ವೀಪದಲ್ಲಿ ಸ್ವಲ್ಪ ಮಾತ್ರವನ್ನು ಬಿಡದೆ ಸುತ್ತಲೂ ಸೀತೆಯನ್ನು ಹುಡುಕಬೇಕು. ಇತರ ಸ್ಥಳಗಳಿಗಿಂತಲೂ ವಿಶೇಷವಾಗಿ ನಿಮ್ಮ ಸಮಸ್ತ ಪ್ರಯತ್ನಗಳಿಂದಲೂ ಆ ದ್ವೀಪದಲ್ಲಿ ಸೀತಾದೇವಿಯನ್ನು ಹುಡುಕಬೇಕು. ಏಕೆಂದರೆ ದುರಾತ್ಮನಾಗಿಯೂ ಇಂದ್ರ ಪರಾಕ್ರಮವುಳ್ಳವನಾಗಿಯೂ ರಾಕ್ಷಸ ಪ್ರಭುವಾಗಿಯೂ ನಮ್ಮ ಕೊಲೆಗೆ ಪಾತ್ರನಾಗಿಯೂ ಇರುವ ರಾವಣನಿಗೆ ಅದೇ ವಾಸಸ್ಥಳವು. ಈ ಸಂದರ್ಭದಲ್ಲಿ ಹಿಂದೆ ಸುಗ್ರೀವನು ಶ್ರೀರಾಮನು ಕೇಳಿದಾಗ ತನಗೆ ರಾವಣನ ಕುರಿತು ತಿಳಿದಿಲ್ಲವೆಂದು ಹೇಳಿದ್ದು, ಈಗ ರಾವಣನು ಅದೇ ಲಂಕಾದ್ವೀಪದಲ್ಲಿ ವಾಸಿಸುತ್ತಿರುವನು ಎಂದು ಹೇಳಿದುದಕ್ಕೂ ವಿಚಿತ್ರ ಸನ್ನಿವೇಶವೆನಿಸಬಹುದು. ಆಗಿನ್ನೂ ರಾಮ ಸುಗ್ರೀವರ ಮಿತ್ರತ್ವದ ಆರಂಭದ ಕಾಲ. ಸುಗ್ರೀವನಿಗೆ ಮೊದಲು ತನ್ನ ಕೆಲಸವಾಗಬೇಕೆಂಬ ಆಶಯವಿರಬಹುದು ಅಥವಾ ಅದರ ಅವಸರವೂ ಇರಬಹುದು. ಅದೂ ಅಲ್ಲದೆ ರಾಮನು ಈಗಾಗಲೇ ಕೋಪಗೊಂಡಿರುವುದರಿಂದ ಆ ಕೋಪದ ಸ್ಥಿತಿಯಲ್ಲಿ ರಾವಣನು ಎಲ್ಲಿರುವನೆಂದು ತಿಳಿದರೆ ತನ್ನ ಶಕ್ತಿ ಮಾತ್ರದಿಂದ ನಿಂತಲ್ಲಿಂದಲೇ ಬಾಣ ಪ್ರಯೋಗ ಮಾಡಿ ಎಲ್ಲಿ ರಾವಣನನ್ನು ಕೊಂದು ಬಿಡುತ್ತಾನೋ ಅಲ್ಲಿಯೇ ಸೀತೆ ಸಿಗುವಳು ಎಂಬುದಕ್ಕೂ ಯಾವ ಖಾತರಿಯೂ ಇರುವುದಿಲ್ಲ. ಈ ಎಲ್ಲ ಕಾರಣಗಳನ್ನು ಒಳಗೊಂಡು ತನಗೆ ರಾವಣನು ಯಾರು, ಆತ ಎಲ್ಲಿದ್ದಾನೆ ಎಂಬುದೇ ತಿಳಿದಿಲ್ಲವೆಂಬಂತೆ ಸುಗ್ರೀವನು ಆರಂಭದಲ್ಲಿ ನಾಟಕವಾಡಿರಬಹುದು. ಆದರೆ ಈಗಾಗಲೇ ಸೀತಾಪಹರಣವಾಗಿ ಸಾಕಷ್ಟು ಕಾಲವು ಕಳೆದಿರುವುದರಿಂದ ಸೀತೆಯನ್ನು ಬೇರೆಲ್ಲಾದರೂ ಬಚ್ಚಿಟ್ಟಿರಬಹುದೆಂಬ ಅನುಮಾನದಿಂದಲೇ ಎಲ್ಲ ದಿಕ್ಕುಗಳಿಗೂ ವಾನರರನ್ನು ಕಳುಹಿಸಿ ವಿಶೇಷವಾಗಿ ದಕ್ಷಿಣ ದಿಕ್ಕಿಗೆ, ಅದರಲ್ಲೂ ಲಂಕಾದ್ವೀಪದ ಕಡೆಗೆ ಹೋಗುವ ವಾನರರ ತಂಡದಲ್ಲಿ ಅತ್ಯಂತ ಬಲಶಾಲಿಗಳನ್ನು ಸೇರಿಸಿ ಅವರಿಗೆ ವಿಶೇಷವಾಗಿ ಆ ಲಂಕಾದ್ವೀಪದಲ್ಲಿ ಹುಡುಕುವಂತೆ ಸೂಚನೆಗಳನ್ನು ಕೊಡುತ್ತಿರುವನು. ನಿಮ್ಮ ಸಮಸ್ತ ಪ್ರಯತ್ನಗಳಿಂದಲೂ ಅಲ್ಲಿ ಸೀತಾದೇವಿಯನ್ನು ಹುಡುಕಬೇಕು. ಏಕೆಂದರೆ ದುರಾತ್ಮನಾಗಿಯೂ ಇಂದ್ರ ಪರಾಕ್ರಮವುಳ್ಳವನಾಗಿಯೂ ರಾಕ್ಷಸ ಪ್ರಭುವಾಗಿಯೂ ನಮ್ಮ ಕೊಲೆಗೆ ಪಾತ್ರನಾಗಿಯೂ ಇರುವ ರಾವಣನಿಗೆ ಅದೇ ವಾಸಸ್ಥಳವು. ಆ ದ್ವೀಪಕ್ಕೆ ಉತ್ತರದಲ್ಲಿ ದಕ್ಷಿಣ ಸಮುದ್ರದ ನಡುವೆ ಅಂಗಾರಕೆ ಎಂಬ ರಾಕ್ಷಸಿಯೊಬ್ಬಳಿರುವಳು. ವಾನರರೇ, ರಾವಣನು ಅಲ್ಲಿ ಯಾವ ಕಡೆಯಲ್ಲಿ ಸೀತೆಯನ್ನು ಬಚ್ಚಿಟ್ಟಿರಬಹುದೆಂದು ನಿಮಗೆ ಸ್ವಲ್ಪ ಮಾತ್ರವಾದರೂ ಸಂಶಯ ಉಂಟಾಗುವುದು. ಆ ಪ್ರದೇಶಗಳನ್ನೆಲ್ಲ ಚೆನ್ನಾಗಿ ಹುಡುಕಿ ಸೀತೆ ಇರುವಳೇ ಇಲ್ಲವೇ ಎಂಬ ಸಂದೇಹವು ತೀರಿ ನಿಮ್ಮ ಮನಸ್ಸಿಗೆ ನಿರ್ಧಾರವಾಗುವವರೆಗೂ ಬಿಡದೆ ನೋಡಬೇಕು. ಆ ಲಂಕಾ ದ್ವೀಪವನ್ನು ದಾಟಿ 100 ಯೋಜನ ದೂರಕ್ಕೆ ಸಮುದ್ರ ಮಧ್ಯದಲ್ಲಿ ಸಿದ್ಧ ಚಾರಣ ಸೇವಿತವಾಗಿ ಶೋಭಿಸುವ ಪುಷ್ಪಿತಕವೆಂಬ ಪರ್ವತವಿರುವುದು. ಆ ಪರ್ವತವು ಒಂದು ಪಾರ್ಶ್ವದಲ್ಲಿ ಚಂದ್ರನಂತೆ ಧವಳವರ್ಣವಾಗಿಯೂ ಮತ್ತೊಂದು ಪಾರ್ಶ್ವದಲ್ಲಿ ಸೂರ್ಯನಂತೆ ಅರುಣವರ್ಣವಾಗಿಯೂ ಇದ್ದು ಸುತ್ತಲೂ ಸಮುದ್ರ ಜಲದಿಂದ ಪರಿವೃತವಾಗಿ ತನ್ನ ಶಿಖರಗಳಿಂದ ಆಕಾಶವನ್ನೆತ್ತಿ ಹಿಡಿದಿರುವಂತೆ ಮಹೋನ್ನತವಾಗಿರುವುದು. ದಕ್ಷಿಣಾಯನದಲ್ಲಿ ಸೂರ್ಯನು ಆ ಪರ್ವತದ ಸುವರ್ಣಮಯವಾದ ಒಂದು ಶಿಖರದ ಮೇಲೆ ಬರುವನು. ರಜತಮಯವಾಗಿ ಬಿಳುಪಾದ ಮತ್ತೊಂದು ಶಿಖರದ ಮೇಲೆ ಚಂದ್ರನು ಬರುವನು. ಕೃತಜ್ಞರಿಗಾಗಲಿ ನಾಸ್ತಿಕರಿಗಾಗಲಿ ಕ್ರೂರರಿಗಾಗಲಿ ಆ ಪರ್ವತವು ಗೋಚರಿಸುವುದಿಲ್ಲ.
ನೀವು ಅದನ್ನು ಕಂಡೊಡನೆ ಅದಕ್ಕೆ ತಲೆಬಗ್ಗಿ ನಮಸ್ಕರಿಸಿ ಆಮೇಲೆ ಅಲ್ಲಿ ಸೀತೆಯನ್ನು ಹುಡುಕಿ ನೋಡಿರಿ. ಎಲೈ ವೀರರೇ, ನೀವು ಎಲ್ಲಿಯೂ ತಡೆಯಿಲ್ಲದ ಪರಾಕ್ರಮವುಳ್ಳವರಾದುದರಿಂದ ಅದನ್ನು ಧಾರಾಳವಾಗಿ ದಾಟಬಹುದು. ಆಮೇಲೆ ಸೂರ್ಯವಂತವೆಂಬ ಮತ್ತೊಂದು ಪರ್ವತವು ನಿಮಗೆ ಗೋಚರಿಸುವುದು. ಒಂದು ದುರ್ಗಮವಾದ ದಾರಿಯಿಂದಲೇ ಅದಕ್ಕೆ ಹೋಗಬೇಕು. ಪುಷ್ಪಿತಕ ಗಿರಿಯಿಂದ ಅದಕ್ಕೆ 14 ಗಾವುದಗಳ ದೂರವಿರುವುದು. ಆ ಸೂರ್ಯವಂತದಿಂದಾಚೆಗೆ ವೈದ್ಯುತವೆಂಬ ಬೆಟ್ಟವೊಂದು ಕಾಣುವುದು. ಅದು ಸಮಸ್ತ ವಿಧಗಳಾದ ಫಲವೃಕ್ಷಗಳಿಂದಲೂ ತುಂಬಿ ಸರ್ವಕಾಲಗಳಲ್ಲಿಯೂ ಮನೋಹರವಾಗಿರುವುದು. ಆ ಪರ್ವತದಲ್ಲಿ ನೀವು ರಾಜಭೋಗ್ಯಗಳಾದ ಫಲಮೂಲಗಳನ್ನು ಬೇಕಾದಷ್ಟು ಭುಂಜಿಸಬಹುದು. ಅಲ್ಲಿ ನೀವು ನಿಮ್ಮ ಮನಸ್ತೃಪ್ತಿಯಾಗುವಂತೆ ಮೇಲಾದ ಜೇನನ್ನು ಕುಡಿಯಬಹುದು. ಇವುಗಳಿಂದ ನೀವು ತೃಪ್ತರಾಗಿ ಮುಂದೆ ಹೋದರೆ ಅಲ್ಲಿ ಕಣ್ಣುಗಳಿಗೂ ಮನಸ್ಸಿಗೂ ಅತ್ಯಾನಂದಕರವಾದ ಕುಂಜರವೆಂಬ ಮತ್ತೊಂದು ಪರ್ವತವೂ ಸಿಕ್ಕುವುದು. ಆ ಪರ್ವತದಲ್ಲಿ ವಿಶ್ವಕರ್ಮನು ಅಗಸ್ತ್ಯನಿಗಾಗಿ ಒಂದು ಮನೆಯನ್ನು ಕಟ್ಟಿಕೊಟ್ಟಿರುವನು. ಆ ಬೆಟ್ಟದಲ್ಲಿ ನಿರ್ಮಿತವಾದ ಅಗಸ್ತ್ಯ ಗೃಹವು 1 ಯೋಜನದಗಲವು 10 ಯೋಜನಗಳ ಉದ್ದವೂ ಇರುವುದು. ಅದು ಕೇವಲ ಸುವರ್ಣಮಯವಾಗಿ ನಡು ನಡುವೆ ನವರತ್ನಗಳಿಂದ ಚಿತ್ರಿತವಾಗಿ ದಿವ್ಯ ತೇಜಸ್ಸಿನಿಂದ ಬೆಳಗುತ್ತಿರುವುದು. ಅಲ್ಲಿ ಅನೇಕ ಸರ್ಪಗಳಿಗೆ ನೆಲೆಯಾದ ಭೋಗವತಿ ಎಂಬ ಪುರವಿರುವುದು. ಅದು 4 ಕಡೆಗಳಲ್ಲಿಯೂ ವಿಸ್ತಾರವಾದ ಪ್ರಾಕಾರಗಳಿಂದಲೂ ಸುತ್ತಲೂ ಸುರಕ್ಷಿತವಾಗಿರುವುದರಿಂದ ಬಹಳ ದುರ್ಜಯವಾಗಿರುವುದು. ತೀಕ್ಷ್ಣ ದಂಷ್ಟ್ರಗಳುಳ್ಳ ಮಹಾವಿಷಸರ್ಪಗಳು ಅದನ್ನು ನಿರಪಾಯವಾಗಿ ರಕ್ಷಿಸುತ್ತಿರುವವು. ಅದರಲ್ಲಿಯೇ ವಾಸುಕಿ ಎಂಬ ಮಹಾಪ್ರಾಜ್ಞನಾದ ಸರ್ಪರಾಜನು ವಾಸ ಮಾಡುತ್ತಿರುವನು. ನೀವು ಆ ಅಗಸ್ತ್ಯ ಭವನವನ್ನು ದಾಟಿದೊಡನೆ ಆ ಭೋಗವತಿ ಪುರದಲ್ಲಿ ಹುಡುಕಿ ನೋಡಬೇಕು. ಅದರ ಹಿಂಭಾಗದಲ್ಲಿ ಇನ್ನೂ ಬೇರೆ ಬೇರೆ ರಹಸ್ಯ ಸ್ಥಳಗಳು ಅದೆಷ್ಟೋ ಇರುವವು. ಅವೆಲ್ಲವನ್ನು ಚೆನ್ನಾಗಿ ಹುಡುಕಿ ಬರಬೇಕು. ಭೋಗವತಿ ಪುರದಿಂದಾಚೆಗೆ ವೃಷಭವೆಂಬ ಬೆಟ್ಟವೊಂದಿರುವುದು. ಆ ಬೆಟ್ಟವು ವೃಷಭಾಕಾರದಿಂದಲೇ ಕಾಣುತ್ತಾ ಸಮಸ್ತ ರತ್ನಗಳಿಂದಲೂ ತುಂಬಿ ಶೋಭಿಸುತ್ತಿರುವುದು. ಆ ಪರ್ವತದಲ್ಲಿ ದಿವ್ಯವಾದ ಚಂದನ ವೃಕ್ಷಗಳು ಹೇರಳವಾಗಿ ಹುಟ್ಟುವವು. ಅವುಗಳಲ್ಲಿ ಕೆಲವು ಗೋರೋಚನದ ಬಣ್ಣದಿಂದಲೂ, ಮತ್ತೆ ಕೆಲವು ತಾವರೆ ಎಸಳಿನ ಬಣ್ಣದಿಂದಲೂ, ಮತ್ತೆ ಕೆಲವು ಎಲೆ ಹಸುರಿನ ಬಣ್ಣದಿಂದಲೂ, ಇನ್ನು ಕೆಲವು ಕೆಂಡದಂತೆ ಕೆಂಪು ಬಣ್ಣದಿಂದಲೂ ಶೋಭಿಸುತ್ತಿರುವವು. ನೀವು ಆ ಚಂದನ ವೃಕ್ಷಗಳನ್ನು ನೋಡಿದರೂ ಅವುಗಳಿಗೆ ಆಸೆಪಟ್ಟು ಯಾವಾಗಲೂ ಎಷ್ಟು ಮಾತ್ರವೂ ಕೈ ಹಾಕಬಾರದು. ಭಯಂಕರ ಆಕಾರವುಳ್ಳ ಲೋಹಿತರೆಂಬ ಕೆಲವು ಗಂಧರ್ವರು ಆ ಚಂದನ ವನಕ್ಕೆ ಕಾವಲಾಗಿರುವರು.
ಆ ವೃಷಭ ಪರ್ವತದಲ್ಲಿ ಶೈಲೂಷ, ಗ್ರಾಮಣಿ, ಶಿಗ್ರು, ಶುಭ್ರ, ಬಬ್ರು ಎಂಬ 5 ಮಂದಿ ಗಂಧರ್ವರಾಜರು ಸೂರ್ಯ ತೇಜಸ್ಸುಳ್ಳವರಾಗಿ ಜ್ವಲಿಸುತ್ತಿರುವರು. ಪುಣ್ಯಕರ್ಮಗಳನ್ನು ಮಾಡಿ ಸದ್ಗತಿಯನ್ನು ಹೊಂದಿದವರಲ್ಲಿಯೂ ಕೆಲವರು ಸೂರ್ಯ ತೇಜಸ್ಸಿನಿಂದಲೂ, ಕೆಲವರು ಚಂದ್ರ ಕಾಂತಿಯಿಂದಲೂ, ಮತ್ತೆ ಕೆಲವರು ಅಗ್ನಿ ತೇಜಸ್ಸಿನಿಂದಲೂ ಕೂಡಿ ಆ ಪರ್ವತದಲ್ಲಿ ವಾಸ ಮಾಡುತ್ತಿರುವರು. ಪ್ರಳಯ ಕಾಲದಲ್ಲಿ ಭೂಮಿಯು ನಾಶ ಹೊಂದುವಾಗ ಸ್ವರ್ಗಾದಿ ಲೋಕಗಳನ್ನು ಹೊಂದಿದ ಕೆಲವು ಮಹಾಪುರುಷರು ಇತರರಿಗೆ ಅಗೋಚರವಾದ ತೇಜಸ್ಸಿನಿಂದ ಪ್ರಕಾಶಿಸುವ ಆ ಪರ್ವತದಲ್ಲಿ ಸೇರಿ ವಾಸ ಮಾಡುವರು. ಆ ಪರ್ವತದಿಂದಾಚೆಗೆ ಬಹಳ ಭಯಂಕರವಾದ ಪಿತೃಲೋಕವಿರುವುದು. ಅದೇ ಯಮನ ರಾಜಧಾನಿಯು. ಅಲ್ಲಿ ಯಾವಾಗಲೂ ಭಯಂಕರವಾದ ಗಾಢಾಂಧಕಾರವು ವ್ಯಾಪಿಸಿರುವುದರಿಂದ ನಿಮಗೆ ಅಲ್ಲಿ ಪ್ರವೇಶಿಸಲು ಸಾಧ್ಯವಿಲ್ಲ. ಎಲೈ ವಾನರ ವೀರರೇ, ನೀವು ಮಹಾವೀರರಾಗಿದ್ದರೂ ಇಷ್ಟು ದೂರದವರೆಗೆ ಮಾತ್ರವೇ ಹೋಗಿ ನೋಡುವುದಕ್ಕೆ ಸಾಧ್ಯವೇ ಹೊರತು ಮುಂದೆ ಹೋಗಲಾರಿರಿ. ಇಲ್ಲಿಂದ ಮುಂದಕ್ಕೆ ಎಷ್ಟೇ ಅದ್ಭುತ ಶಕ್ತಿಯುಳ್ಳವರಿಗೂ ಹೋಗಲು ಸಾಧ್ಯವಾಗದು. ನಿಮಗೆ ಗೋಚರಿಸುವ ಇತರ ಸ್ಥಳಗಳೆಲ್ಲವನ್ನೂ ನೀವು ಚೆನ್ನಾಗಿ ಹುಡುಕಿ ನೋಡಿ ಸೀತಾದೇವಿಯ ವೃತ್ತಾಂತವನ್ನು ತಿಳಿದು ಹಿಂತಿರುಗಿ ಬರಬೇಕು. ಒಂದು ತಿಂಗಳೊಳಗಾಗಿ ನಿಮ್ಮಲ್ಲಿ ಯಾವನು ಹಿಂತಿರುಗಿ ಇಲ್ಲಿಗೆ ಬಂದು ಸೇರಿ ನೋಡಲ್ಪಟ್ಟಳು ಸೀತೆ ಎಂಬಿ ಎರಡು ಮಾತುಗಳನ್ನಾದರೂ ನನ್ನ ಕಿವಿಗೆ ಬೀಳಿಸುವನು, ಅವನು ನನಗೆ ಸಮಾನವಾದ ವೈಭವಗಳನ್ನೇ ಹೊಂದಿ ಸುಖಿಸುವನು. ಅವನಿಗಿಂತಲೂ ನನಗೆ ಬೇರೊಬ್ಬನು ಪ್ರಿಯನಿಲ್ಲ. ಅಂಥವನೇ ನನಗೆ ಪ್ರಾಣಗಳಿಗಿಂತಲೂ ಮೇಲೆನಿಸುವನು. ಅವನು ಬಂಧುವಿನಂತೆ ಇಷ್ಟನೇ ಆಗುವನು. ಎಲೈ ವಾನರರೇ, ನೀವಾದರೂ ಎಣೆಯಿಲ್ಲದ ಪರಾಕ್ರಮವುಳ್ಳವರು, ಶೌರ್ಯ ಧೈರ್ಯಾದಿ ಸಮಸ್ತ ಗುಣಗಳಿಂದಲೂ ಪ್ರಖ್ಯಾತವಾದ ಸತ್ಕುಲದಲ್ಲಿ ಜನಿಸಿದವರು. ರಾಜಪುತ್ರಿಯಾದ ಸೀತೆಯು ಸಿಕ್ಕುವುದಕ್ಕೆ ನಿಮ್ಮಿಂದ ಸಾಧ್ಯವಾದ ಪುರುಷ ಯತ್ನವೆಲ್ಲವನ್ನೂ ಮಾಡಬೇಕು ಎಂದನು. ಇಲ್ಲಿಗೆ 41ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.